ಈ ವಾರದ ನೋಟ ಕಾರ್ಯಕ್ರಮದಲ್ಲಿ ಮತ್ತೊಮ್ಮೆ ಮಾತಾಡಬೇಕಾಗಿದೆ. ನಿಮಗೆಲ್ಲ ಗೊತ್ತಿರುವಂತೆ ಮೊನ್ನೆ ಕರ್ನಾಟಕ ರಾಜ್ಯ ಸರ್ಕಾರ ಹೈಕೋರ್ಟ್ ಮುಂದೆ ಈ ಇಬ್ಬರು ನ್ಯಾಯಮೂರ್ತಿಗಳ ಪೀಠದ ಮುಂದೆ ಒಂದು ಅಫಿಡವಿಟ್ ಸಲ್ಲಿಸಿದೆ. ಅದೇನೆಂದರೆ, ಮೇ ಮೂವತ್ತರ ಒಳಗೆ ಪಂಚಾಯತ್ ರಾಜ್ ಚುನಾವಣೆಗೆ ಸಂಬಂಧಪಟ್ಟಂತೆ ಏನು ಡಿ ಡಿ ಡಿಮಾರ್ಕೇಶನ್ ಅಂತ ಕರಿತಾ ಇದ್ದೀವಿ ಅಥವಾ ಡಿಲಿಮಿಟೇಷನ್ ಅಂತ ಏನು ಕರಿತಾ ಇದ್ದೀವಿ, ಅದಕ್ಕೆ ಸಂಬಂಧಪಟ್ಟಂತೆ ಮೀಸಲಾತಿ ವರದಿಯನ್ನು ಸಲ್ಲಿಸ್ತಾ ಇದ್ದೀವಿ. ಮೇ ಮೂವತ್ತರೊಳಗೆ ಸಲ್ಲಿಸ್ತೀವಿ, ಏಪ್ರಿಲ್ ಮೇ ಮೂವತ್ತರೊಳಗಡೆಗೆ ಸಲ್ಲಿಸ್ತಾ ಇದ್ದೀವಿ. ಆನಂತರ ರಾಜ್ಯ ಚುನಾವಣಾ ಆಯೋಗವು ಜೆಡ್ ಪಿ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತಿಗೆ ಚುನಾವಣೆ ನಡೆಸೋದಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥ ಮತ್ತು ಹೈಕೋರ್ಟ್ ಮುಂದೆ ಹೇಳಿಕೆ ನೀಡಿದೆ. ಆಗ ಹೈಕೋರ್ಟ್ ಒಳಗೊಂಡಂತೆ ರಾಜ್ಯ ಚುನಾವಣಾ ಆಯೋಗ ಒಳಗೊಂಡಂತೆ ಹೇಳ್ತಾ ಇರೋದೇನೆಂದರೆ, ನೀವು ಈ ಈ ಬಾರದ ಮಾತು ತಪ್ಪಿದರೆ ನ್ಯಾಯಾಂಗ ನಿಂದನೆ ಎದುರಿಸಬೇಕಾಗುತ್ತೆ ಅಂತ ಪದೇ ಪದೇ ಎಚ್ಚರಿಕೆ ಕೊಟ್ಟಿದ್ದಾರೆ. ಆದರೆ ಇದು ಹೊಸದಲ್ಲ, ಇದು ನ್ಯಾಯಾಂಗ ನಿಂದನೆ ಬಗ್ಗೆ ಮಾತಾಡ್ತಿರೋದು ಇವತ್ತಿಂದಲ್ಲ. ಕರ್ನಾಟಕ ಇದೇ ಥರ ಎರಡು ಬಾರಿ ನಡೆಸ್ತೇವೆ ಅಂತ ಹೇಳ್ಬಿಟ್ಟು ಮಾತು ತಪ್ಪಿರೋದಿದೆ. ಆಗಲೂ ಸಹ ನ್ಯಾಯಾಂಗವು ನ್ಯಾಯಾಂಗ ನಿಂದನೆ ಆಗುತ್ತೆ ಅಂತ ಅವರಿಗೆ ಛೀಮಾರಿ ಹಾಕಿರೋದಿದೆ. ಇದು ವಿಕೇಂದ್ರೀಕರಣ ಬಗ್ಗೆ ಮಾತನಾಡುವಂತಹ ಸರ್ಕಾರಗಳ ಪಕ್ಷದ ಒಂದು ಈಗಿನ ಒಂದು ಸ್ಟೇಟಸ್ ಕೋ. ಯಾಕಂದರೆ ಕಡೆಯದಾಗಿ ಎರಡು ಸಾವಿರದ ಹದಿನಾರರಲ್ಲಿ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತಿ ಚುನಾವಣೆ ನಡೆದಿತ್ತು. ಐದು ವರ್ಷಗಳ ಅವಧಿ ಮುಗಿದ ನಂತರ, ಅಂದರೆ ಎರಡು ಸಾವಿರದ ಇಪ್ಪ ಹದಿನಾ ಇಪ್ಪತ್ತೊಂದರಲ್ಲಿ ಅವಧಿ ಮುಗಿದೋಗಿತ್ತು. ಮುಗಿದ ನಂತರ ಮತ್ತೆ ಚುನಾವಣೆ ನಡೆಸಬೇಕಾಗಿತ್ತು. ಅದಾಗಿ ಈಗಾಗಲೇ ನಾಲ್ಕೂವರೆ ವರ್ಷ ಆಗಿದೆ ಅವಧಿ ಮುಗಿದು. ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತಿಯ ಅವಧಿ ಮುಗಿದು ನಾಲ್ಕೂವರೆ ವರ್ಷ ಆಗಿದೆ, ಇನ್ನೂ ಚುನಾವಣೆ ನಡೆಸಿಲ್ಲ. ಅನೇಕ ರೀತಿಯ ರಾಜಕೀಯ ಕಾರಣಗಳಿಗೋಸ್ಕರ ತಮ್ಮ ಒಂದು ರಾಜಕೀಯ ಮೇಲಾಟಕ್ಕಾಗಿ, ಒಂದು ಸ್ವಹಿತಾಸಕ್ತಿಗಾಗಿ ಯಾವುದೇ ಸರ್ಕಾರಗಳು, ಕಾಂಗ್ರೆಸ್ ಆಗಿರ್ಬೋದು ಅಥವಾ ಬಿ ಜೆ ಪಿ ಆಗಿರ್ಬೋದು ಅಥವಾ ಜೆ ಡಿ ಎಸ್ ಆಗಿರ್ಬೋದು, ಯಾರೂ ಸಹ ಸ್ಥಳೀಯ ಸಂಸ್ಥೆಗಳಿಗೆ ಜೆಡ್ ಪಿ ಮತ್ತು ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ಗಳಿಗೆ ಚುನಾವಣೆ ನಡೆಸ್ತಾ ಇಲ್ಲ. ಇದು ನೋಡಿ ಎಂಥ ಒಂದು ಕಾಂಟ್ರಡಿಕ್ಷನ್ ಅಂತಂದರೆ, ಈ ಕಾಂಗ್ರೆಸ್ನ ನಾಯಕರಾದಂತಹ ರಾಜೀವ್ ಗಾಂಧಿಯವರು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಎಂಬತ್ತೊಂಬತ್ತರಲ್ಲಿ ರಾಜ್ಯ ಸ ಈ ಪಂಚಾಯತ್ ರಾಜ್ ತಿದ್ದುಪಡಿ ಮಸೂದೆಯನ್ನು ಮಂಡಿಸಿದರು. ಇದಕ್ಕೂ ಹಿಂದೆ ಏನೋ ಅವಾಗ ಜನತಾ ಪಕ್ಷ ಅಧಿಕಾರದಲ್ಲಿದ್ದಾಗ ನಜೀರ್ ಸಾಬ್ ಅವರು, ಆಗ ಪಂಚಾಯತ್ ರಾಜ್ ಗ್ರಾಮೀಣಾಭಿವೃದ್ಧಿ ಮಂತ್ರಿ ಆಗಿದ್ದಂಥ ನಜೀರ್ ಸಾಬ್ ಅವರು ಬಹಳ ಆಸಕ್ತಿ, ಅದು ಮೊದಲ ಹಂತ, ಅದು ಕರ್ನಾಟಕದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯ ಆರಂಭಿಕ ಹಂತ. ಅದು ಬಹಳ ಏಕಾಂಗಿಯಾಗಿ ಬಹಳ ಕ ಶ್ರಮಪಟ್ಟು ಒಂದು ಮ ಮಸೂದೆಯನ್ನು ವಿಧಾನಮಂಡಲದಲ್ಲಿ ಮಂಡಿಸಿದರು. ಆಗಲೂ ಸಹ ಬಹುಮತ ಇರಲಿಲ್ಲ, ಯಾರಿಗೂ ಆಸಕ್ತಿ ಇರಲಿಲ್ಲ, ಚರ್ಚೆ ಮಾಡಲಿಲ್ಲ ಯಾರೂ ಸರಿಯಾಗಿ. ಆದರೂ ಸಹ ಜನ ಜನತಾ ಪಕ್ಷಕ್ಕೆ ಬಹುಮತ ಇದ್ದರಿಂದ ಅದು ಮ ಮಸೂದೆ ಪಾಸಾಗಿ ಕಾಯ್ದೆಯಾಗಿ ಬಂತು. ಆನಂತರ ಅದರ ಅದರಿಂದ ಆಸಕ್ತಿಯಾದಂಥ ರಾಜೀವ್ ಗಾಂಧಿ ಅವರು ಅದಕ್ಕೊಂದು ತಿದ್ದುಪಡಿ ಮಸೂದೆ ಮಾಡಿ, ತ್ರೀ ಟೈರ್ ಸಿಸ್ಟಮ್ ಅಂತ ತಿದ್ದುಪಡಿ ಮಸೂದೆ ಮಾಡಿ ಅನೇಕ ರೀತಿಯ ಬದಲಾವಣೆಗಳನ್ನು ತಂದು, ಅವರಿಗೂ ಲೋಕಸಭೆಯಲ್ಲಿ ಬಹುಮತ ಇತ್ತು. ನಾನ್ನೂರಕ್ಕೂ ಐನೂರು ಸಂಸತ್ತರಿದ್ದಂಥ ಸಂದರ್ಭ, ಅವರ ಅಧಿಕಾರಾವಧಿಯ ಕಡೆಯ ವರ್ಷ ಅದು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ.
ರಾಜ್ಯಸಭೆಯಲ್ಲಿ ಕೇವಲ ಒಂದು ಮತದ ಅಂತರದಿಂದ ಆ ಮಸೂದೆಗೆ ಸೋಲುಂಟಾಯಿತು, ಪಂಚಾಯತ್ ರಾಜ್ ತಿದ್ದುಪಡಿ ಮಸೂದೆಗೆ. ರಾಜೀವ್ ಗಾಂಧಿಯವರು ಮಾಡಿದಂಥ ಭಾಷಣ ಇವತ್ತು ಚಾರಿತ್ರಿಕವಾಗಿದೆ. ಆನಂತರ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ನರಸಿಂಹರಾವ್ ಅವರ ನೇತೃತ್ವದ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ಎಪ್ಪತ್ತ್ಮೂರನೇ ಸಂವಿಧಾನಿಕ ತಿದ್ದುಪಡಿಯ ಮೂಲಕ, ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಮೂಲಕ ಪಂಚಾಯತ್ ರಾಜ್ ಮಸೂದೆಯನ್ನು ಸೊ ಅದಕ್ಕೆ ಸಂವಿಧಾನಿಕ ಸ್ಥಾನಮಾನ ನೀಡಲಾಯಿತು. ಮತ್ತು ಲೆವೆನ್ ಶೆಡ್ಯೂಲ್ ಹನ್ನೊಂದನೇ ಅನುಬಂಧವನ್ನು ಸೇರಿಸಲಾಯಿತು. ಅದರಲ್ಲಿ ಪಂಚಾಯತ್ ರಾಜ್ ಕಾರ್ಯವ್ಯಾಪ್ತಿಯಲ್ಲಿ ಬರುವಂತಹ ಇಪ್ಪತ್ತೊಂಬತ್ತು ಸಬ್ಜೆಕ್ಟ್ಸ್ಗಳು, ವಿಷಯಗಳನ್ನು ಸೇರಿಸಲಾಯಿತು. ಇದಿಷ್ಟು ಒಂದು ಹಿನ್ನೆಲೆ ಪಂಚಾಯತ್ ರಾಜ್ನ ಒಂದು ನಜೀರ್ ಸಾಬ್ ಕಾಲದ ಎಂಬತ್ಮೂರು ಎಂಬತ್ತೈದರಿಂದ ಎಂಬತ್ತೇಳರ ಮೊದಲ ಹಂತದ ಹಿನ್ನೆಲೆ. ಆದರೆ ನಂತರ ರಾಜೀವ್ ಗಾಂಧಿ ಅವರು ಪ್ರೇರಿತರಾಗಿ ಅದಕ್ಕೆ ತಿದ್ದುಪಡಿ ಮಾಡಿ ಮೂರು ಹಂತದ ತ್ರೀ ಟೈರ್ ವ್ಯವಸ್ಥೆಯನ್ನು ಮಾಡಿ ತನ್ನಂತಹ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತೆರಡರಲ್ಲಿ ಎಪ್ಪತ್ಮೂರನೇ ತಿದ್ದುಪಡಿಯಾದಂಥ ಎರಡನೇ ಹಿನ್ನೆಲೆ. ಅದಾನಂತರ ಈಗ ಬಳಕಂತ ಬಂದಿದ್ದ ಅನೇಕ ತಿದ್ದುಪಡಿಗಳಾಗಿದ್ದಾವೆ. ಲೆವೆನ್ ಶೆಡ್ಯೂಲ್ ಶುರು ಸೇರಿಸಲಾಗಿದೆ, ಇಪ್ಪತ್ತೊಂಬತ್ತು ಸಬ್ಜೆಕ್ಟ್ಸ್ಗಳನ್ನ ಸೇರಿಸಲಾಗಿದೆ. ಹಾಗಿದ್ಮೇಲೆ ಏನಿವತ್ತು ಕರ್ನಾಟಕದವರು ಪಂಚಾಯತ್ ರಾಜ್ ಬಗ್ಗೆ ಭಾಳ ಮಾತಾಡ್ತಾರೆ. ಮೊನ್ನೆ ಪತ್ರಿಕೆಯಲ್ಲಿ ಸಹ ಬರೆದಿದೆ, ಪಂಚಾಯತ್ ರಾಜ್ ವಿಕೇಂದ್ರೀಕರಣದಲ್ಲಿ ಕರ್ನಾಟಕ ಸೂಚ್ಯಂಕದಲ್ಲಿ ಸೂಚ್ಯಂಕದಲ್ಲಿ ಕರ್ನಾಟಕ ಮೊದಲ ಸ್ಥಾನದಲ್ಲಿದೆ ಅನ್ನುವಂಥ ಒಂದು ವರದಿ ಪ್ರಕಟ ಆಗಿದೆ. ಆದರೆ ಅದನ್ನು ಪ ಈಗ ಈಗಿನ ಪಂಚಾಯತ್ ರಾಜ್ ಮತ್ತು ಆರ್ ಡಿ ಪಿ ಆರ್ ಮಂತ್ರಿಗಳಾದಂಥ ಪಂಚಾಯತ್ ರಾಜ್ ಮತ್ತು ಗ್ರಾಮೀಣಾಭಿವೃದ್ಧಿ ಮಂತ್ರಿಗಳಾದಂತಹ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಅದ್ರ ಬಗ್ಗೆ ಹೆಮ್ಮೆಯಿಂದ ಮಾತನಾಡಿದ್ದಾರೆ ಮತ್ತು ರಾಜ್ಯ ಸರ್ಕಾರ ಸಹ ಅದ್ರ ಬಗ್ಗೆ ಹೆಮ್ಮೆಯಿಂದ ಮಾತನಾಡಿದೆ. ಹೌದು, ಯಾರಿಗೇ ಆಗಲಿ ವಿಕೇಂದ್ರೀಕರಣದಲ್ಲಿ ಮೊದಲನೇ ಸ್ಥಾನದಲ್ಲಿ ಇದೆ ಅಂತ ಹೇಳ್ಬಿಟ್ಟು ಬಂದಾಗ ಹೆಮ್ಮೆ ಆಗುವಂಥದ್ದು ಸಹಜ. ಆದರೆ ನಿಜಕ್ಕೂ ಅದಕ್ಕೆ ಅರ್ಹವಾಗಿದೆ ಕರ್ನಾಟಕ ಅಂತ ಅನ್ನೋದನ್ನು ಪ್ರಶ್ನೆ ಮಾಡ್ಕೊಳ್ಳುತ್ತೆ. ಯಾಕಂದರೆ ಕಳೆದ ನಾಲ್ಕೂರು ವರ್ಷದಿಂದ ಚುನಾವಣೆ ನಡೆಸಿಲ್ಲ, ನಾಲ್ಕು ವರ್ಷದಿಂದ ಅಧಿಕಾರ ಹಂಚಿಕೆ ಆಗಿಲ್ಲ, ನಾಲ್ಕೂರು ವರ್ಷದಿಂದ ಸ್ಥಳೀಯ ಸಂಸ್ಥೆಗಳಿಗೆ ಅಧಿಕಾರ ಹಂಚಿಕೆ ಆಗಿಲ್ಲ. ಇವತ್ತಿಗೂ ಆದೇಶಗಳಾಗಲಿ ನಿರ್ಣಯಗಳಾಗಲಿ ಎಲ್ಲವೂ ಮೇಲಿಂದ ಕೆಳಕ್ಕೆ ಟಾಪ್ ಟು ಬಾಟಮ್ ಫ್ಲೋ ಆಗ್ತಿರುವಂಥ ಸಂದರ್ಭದಲ್ಲಿ ಈ ಯಾವ ರೀತಿಯಲ್ಲಿ ವಿಜಯ ಕೇಂದ್ರೀಕರಣದಲ್ಲಿ ಮೊದಲು ಬಂದಿದೆ ಅನ್ನುವಂಥ ಮೊದಲ ಸೂಚ್ಯಂಕದಲ್ಲಿದೆ ಅಂತಂದ ನಾವು ಅದನ್ನು ಒಪ್ಕೊಳ್ಬೇಕಾಗುತ್ತೆ. ಇದು ಬಯಲಾಗಿರುವಂಥ ಸತ್ಯ, ನಮ್ಮ ಮುಂದಿರುವಂಥ ಸತ್ಯ. ಇದಕ್ಕೇನು ಮುಚ್ಚುಮರೆ ಇಲ್ಲವೇ ಇಲ್ಲ, ಯಾರು ಅದನ್ನು ತಡೆ ಹಿಡಿಯೋಕ್ಕೆ ಸಾಧ್ಯನೇ ಇಲ್ಲ. ನೀವು ಇವತ್ತು ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಅವ್ಯವಸ್ಥೆ ಇದೆ, ಹೇಗೆ ವಿಕೇಂದ್ರೀಕರಣವನ್ನು ಹಂತ ಹಂತವಾಗಿ ಕ ಕತ್ತು ಸಿಕ್ಕಿ ಕೊಲ್ಲಲಾಗಿದೆ. ಚುನಾವಣೆನೇ ನಡೆಸಿಲ್ಲ. ಮತ್ತೆ ಮತ್ತೆ ನಾನು ಹೇಳಬೇಕಾಗಿರುವಂಥದ್ದು, ಚುನಾವಣೆನೇ ನಡೆಸ್ತಾ ಇಲ್ಲ. ನಾಲ್ಕೂವರೆ ವರ್ಷದಿಂದ ಚುನಾವಣೆನೇ ನಡೆಸದೇ ಇರುವಂಥ ಸರ್ಕಾರಗಳಿದ್ದಾಗ ಕರ್ನಾಟಕಕ್ಕೆ ಹೇಗೆ ಮೊದಲ ಸ್ಥಾನದಲ್ಲಿ ವಿಕೇಂದ್ರೀಕರಣದಲ್ಲಿ ಅನ್ನುವಂತಹ ಪ್ರಶ್ನೆ ನಮಗೆ ಕಾಡಬೇಕಾಗುತ್ತೆ. ಮತ್ತು ಪ್ರಿಯಾಂಕ್ ಖರ್ಗೆ ಅವರನ್ನು ನಾವು ಕೇಳಬೇಕಾಗುತ್ತೆ, ಸರ್ ಯಾವ ರೀತಿಯಲ್ಲಿ ನೀವು ಇದನ್ನು ಮೊದಲ ಸ್ಥಾನದಲ್ಲಿದ್ದಾರೆ, ಯಾಕಂದರೆ ಚುನಾವಣೆ ಯಾಕೆ ನಡೆಸ್ತಾ ಇಲ್ಲ? ಇದು ಮೊದಲನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಈ ವಿಕೇಂದ್ರೀಕರಣವನ್ನು ಅವರು ಡಿವಾಲ್ಯೂಯೇಷನ್ ಅಂತ ತರದಲ್ಲಿ ನೋಡ್ತಾ ಇದ್ರೆ, ಅಂದರೆ ಹಂಚಿಕೆಗಳು ಮೇಲಿನಿಂದ ಕೆಳಕ್ಕೆ ಅನುದಾನಗಳು ಹಂಚಿಕೆ ಆಗುವ ಅರ್ಥ ಅರ್ಥದಲ್ಲಿ ನೋಡ್ತಾ ಇದ್ರೆ, ಅಥವಾ ಅನುದಾನ ಹಂಚಿಕೆ ಆಗಿರೋ ಅನುದಾನ ವೆಚ್ಚ ಮಾಡಿದ ಅರ್ಥದಲ್ಲಿ ನೋಡ್ತಾ ಇದ್ರೆ, ಆ ಅರ್ಥದಲ್ಲಿ ನಾವು ಮೊದಲ ಸ್ಥಾನದಲ್ಲಿ ಇದೀವಿ ಅಂತಂದರೆ ಅದರಲ್ಲಂಥ ದೊಡ್ಡ ವಿಷಯವಿಲ್ಲ ಅಂತ ಹೇಳ್ಬೇಕಾಗತ್ತೆ. ಯಾಕಂದರೆ ಇವತ್ತು ಆ ಅನುದಾನವನ್ನು ಬಿಡುಗಡೆ ಮಾಡ್ತಾರೆ. ಅದು ಆಯಾ ಪ ಪಂಚಾಯತ್ ರಾಜ್ ಇದಕ್ಕೆ ಗ್ರಾಮ ಸಭೆಗೋ ತಪ ತ ಜಿಲ್ಲಾ ಪಂಚಾಯತ್ಗೆ ಹೋಗುತ್ತೆ. ಇದು ಒಂದು ಇದರಲ್ಲಿ ವಿಶೇಷ ಏನಿದೆ, ಕೇಂದ್ರ ಸರ್ಕಾರದ ಯೋಜನೆಗಳಿದ್ದಾವೆ, ಇಲ್ಲಿ ರಾಜ್ಯ ಸರ್ಕಾರದ ಯೋಜನೆಗಳೇ ಇಲ್ಲ. ಇಲ್ಲಿ ಮೊದಲನೇದಾಗಿ ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾಗಿರುವಂಥದ್ದಂದರೆ ಎಲ್ಲವೂ ಕೇಂದ್ರ ಸರ್ಕಾರದ ಯೋಜನೆ ಮೇಲೆ ಅವಲಂಬಿತವಾಗಿರುವಂಥವು, ಎಲ್ಲವೂ ಕೇಂದ್ರ ಸರ್ಕಾರದ ಯೋಜನೆಗಳು ಅವಲಂಬಿತವಾಗಿರುವಂಥದ್ರಿಂದ ಅಲ್ಲಿಂದಲೇ ಅನುದಾನ ಬರುತ್ತೆ. ಅನುದಾನವನ್ನೇ ಇವರು ಪಡ್ಕೊಂಡ್ಬಿಟ್ಟು ಕೆಲಸ ನಡೆಸುವಂಥ ಸ್ಥಿತಿ ಇದೆ. ಹಾಗಿದ್ದರೆ ಇದರಲ್ಲಿ ಡಿವೈಶವನ್ನೇ ನೀವು ಡಿ ಡಿ ಹಂಚಿಕೆಯನ್ನೇ ನೀವು ಒಂದು ವಿಕೇಂದ್ರೀಕರಣ ಅಂತ ಹೇಗೆ ಪರಿಗಣಿಸ್ತೀರಿ? ಒಂದೇಳೆ ಹಂಚಿಕೆ ಆಗದ್ರೂ ಆಗದೇ ಇದ್ರೂ ಕೂಡ ಕೆಲಸ ನಡೀತಾ ಇದೆ ಅಂತಂದಾಗ ವಿಕೇಂದ್ರೀಕರಣ ಇದ್ರೂ ಹಂಚಿಕೆ ಆಗುತ್ತೆ, ಕೇಂದ್ರೀಕರಣ ಇದ್ರೂ ಹಂಚಿಕೆ ಆಗುತ್ತೆ. ಯಾಕಂದರೆ ಕೇಂದ್ರದಿಂದ ಅನುದಾನ ಕೊಡುವಂಥ ಸಂದರ್ಭದಲ್ಲಿ ಇದು ವಿಕೇಂದ್ರೀಕರಣಗೊಂಡಿದೆಯಾ, ತಳಮಟ್ಟದಿಂದ ಕಾರ್ಯನಿರ್ವಹಿಸ್ತಿದ್ದಾರೆ ಅನ್ನುವಂಥದ್ದನ್ನು ಅವರು ಮೌಲ್ಯಮಾಪನ ಮಾಡೋದೇ ಇಲ್ಲ. ಅವರು ರಾಜ್ಯ ಸರ್ಕಾರಕ್ಕೆ ಕೊಡಬೇಕಾದಂಥ, ಈ ಮೋದಿ ಸರ್ಕಾರ ಕೊಡ್ತಾ ಇದೆಯೋ ಕೊಡ್ತಿಲ್ಲ ಅನ್ನೋದು ಬೇರೆ ಪ್ರಶ್ನೆ. ಒಂದು ಅದು ಕೊಡ್ತಿರುವಂಥ ಮಾನದಂಡವೂ ಕೂಡ ತನಗೆ ಹಂಚಿಕೆ ಮಾಡಿದ್ದೀನಿ, ಅದು ಕೊಡಬೇಕನ್ನುವಂಥದ್ದು ಅರ್ಥದಲ್ಲಿ ಅನುದಾನ ಕೊಡ್ತಾರೆ ಹೊರತಾಗಿ ವಿಕೇಂದ್ರೀಕರಣಗೊಂಡಿದೆಯೋ ಇಲ್ಲೋ ಅಂತ ಅವ್ರು ಪರೀಕ್ಷೆ ಮಾಡೋದಿಲ್ಲ, ಯಾವುದೇ ರೀತಿಯ ಮೌಲ್ಯಮಾಪನ ಸಹ ಮಾಡೋದಿಲ್ಲ. ಹೀಗಾಗಿ ಅದನ್ನು ಕೂಡ ನೀವು ಅರ್ಥ ಮಾಡ್ಕೊಂಡು, ಡಿವಾಲ್ಯೂಷನ್ನು ಕೂಡ ಅರ್ಥ ಮಾಡ್ಕೊಂಬಿಟ್ಟು ನೀವು ಮೊದಲ ಸ್ಥಾನದಲ್ಲಿದ್ದನ್ನು ಕೂಡ ಅದೊಂದು ಕಾಂಟ್ರಡಿಕ್ಟರಿ ಮತ್ತು ವ್ಯಂಗ್ಯ ಅಂತ ಹೇಳಬೇಕಾಗುತ್ತೆ. ಇದು ಬಹಳ ವಿರೋಧಾಭಾಸ ಅಂತ ಕೂಡ ಹೇಳಬೇಕಾಗುತ್ತೆ. ಮತ್ತು ಪ್ರಿಯಾಂಕ್ ಖರ್ಗೆ ಅಂತ ಹಿರಿಯ, ಈಗ ತಾನೇ ಬೆಳೀತಿರುವಂಥ ಒಬ್ಬ ಉದಯೋನ್ಮುಖ ಮುಖಂಡರಾಗಿ ಮತ್ತು ಒಬ್ಬ ಅಂಬೇಡ್ಕರ್ ವಾದಿಯಾಗಿ ಮತ್ತು ಬಹಳ ಮಾನವೀಯ ಕಾಳಜಿ ಉಳ್ಳವರಂತಾಗಿ ಸಹ ಅವರು ಸಹ ಈ ರೀತಿಯಾಗಿ ಒಂದು ಮರೆಮೋಸಕ್ಕೆ ಟ್ರ್ಯಾಪ್ ಆಗಬಾರ್ದಂತ ನಾವು ಕೇಳ್ಕೊಳ್ಬೇಕಾಗುತ್ತೆ. ಯಾಕಂತಂದರೆ ಇವತ್ತು ಕರ್ನಾಟಕದಲ್ಲೇ ಬೇರೆ ರಾಜ್ಯಗಳ ವಿಷಯ ಬೇರೆ ಚರ್ಚೆ, ಕರ್ನಾಟಕದಲ್ಲಿ ಇವತ್ತಿಗೂ ಪಂಚಾಯತ್ ರಾಜ್ ವಿಕೇಂದ್ರೀಕರಣ ವ್ಯವಸ್ಥೆ ಜಾರಿಗೊಂಡಿಲ್ಲ. ಅದರ ಮೂಲ ಸ್ವರೂಪದಲ್ಲಿ, ಅದರ ಮೂಲ ಆಶಯದಲ್ಲಿ ತ್ರೀ ಮೂರು ಹಂತದ ವ್ಯವಸ್ಥೆ, ತ್ರೀ ಟೈರ್ ಸಿಸ್ಟಮ್ ಅಂತ ಏನು ಕರಿತಾ ಇದ್ದೀವಿ, ತಾಲೂಕ್ ಪ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿ ಅಂತ ಕರಿತಾ ಇದ್ದೀವಿ. ಆ ತ್ರೀ ಟೈರ್ ವ್ಯವಸ್ಥೆಯಲ್ಲಿ ಅಕ್ಕಿ ಅಧಿಕಾರ ವಿಕೇಂದ್ರೀಕರಣಗೊಂಡಿಲ್ಲ ಎನ್ನುವುದನ್ನು ನಾವು ಸ್ಪಷ್ಟವಾಗಿ ಅನೇಕ ರೀತಿಯ ವರದಿಗಳು ಬಂದಿದ್ದಾವೆ. ಈ ಅರ್ಥದಲ್ಲಿ ಕೂಡ ಪ್ರಿಯಾಂಕ್ ಖರ್ಗೆ ಅನಗತ್ಯವಾಗಿ ಇಲ್ಲದನ್ನು ವಾ ಸಂಭ್ರಮಿಸೋದಕ್ಕಿಂತ ಯಾ ನಾವು ತಮಗೆ ಮೊದಲ ಅವಾರ್ಡ್ ಬಂದಿದೆ, ಆದರೆ ನಾವು ಆತ ಅದಕ್ಕೆ ಅರ್ಹರಾಗಿಲ್ವಲ್ಲ ಅಂತ ಅರ್ಥ ಮಾಡ್ಕೊಂಡು ಇನ್ನಷ್ಟು ವಿಕೇಂದ್ರೀಕರಣದ ಕಡೆಗೆ ಗಮನ ಹರಿಸೋದು ಉತ್ತಮ ಅಂತ ನಮಗೆ ಅನಿಸ್ತಾ ಇದೆ. ಹಾಗಿದ್ರೆ ಇಲ್ಲಿ ಯಾವ ಥರದ ಬಿಕ್ಕಟ್ಟುಗಳಿದ್ದಾವೆ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಅಂತ ನಾವು ಅರ್ಥ ಮಾಡ್ಕೊಳ್ಳೋದಾದ್ರೆ, ಮೊದಲನೇದಾಗಿ ಮೊದಲನೇ ಬಿಕ್ಕಟ್ಟು ಇದು ರಾಜ್ಯ ಮಟ್ಟ ಅಂತಲ್ಲ, ಎಲ್ಲ ದೇಶದ ದೇಶದ ಎಲ್ಲ ರಾಜ್ಯಗಳಿಗೂ ಸಹ ಇದು ಅನ್ವಯಿಸುತ್ತೆ. ಯಾವುದೇ ರಾಜ್ಯ ಕೆಲವು ಸ ಕೆಲವು ಹಂತದಲ್ಲಿ ಕೇರಳ ಮತ್ತು ಪ ವೆಸ್ಟ್ ಬೆಂಗಾಲ್ ಸ್ವಲ್ಪ ಎಕ್ಸೆಪ್ಷನ್ ಆಗಿರ್ಬೋದೇನೋ, ಆದರೆ ಮಿಕ್ಕಂತೆ ಬಹುತೇಕ ರಾಜ್ಯಗಳಲ್ಲಿ ಇದೇ ರೀತಿಯ ವ್ಯವಸ್ಥೆ ಇದೆ. ಮೊದಲನೇದಾಗಿ ರಾಜ್ಯ ಸರ್ಕಾರಗಳು ಅಧಿಕಾರ ಹಂಚಿಕೆಯನ್ನು ಮತ್ತು ನಿಯಂತ್ರಣವನ್ನು, distribution of power and control of the power, regulation of power ಏನಿದೆಯಲ್ಲ ಅದನ್ನು ಮೇಲಿನಿಂದ ಕೆಳಗೆ ಹೋಗುವಂತೆ ಫ್ಲೋ, ಅದು ಮೇಲಿಂದ ಕೆಳಗೆ ಚಲಿಸುವಂತೆ ಮಾಡುವ ಉಳಿಸ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ಇವತ್ತಿಗೂ ಶಾಸಕರ ಆಧಾರದಲ್ಲಿ ಗ್ರಾಮ ಪಂಚಾಯತಿಯ ನಿರ್ಣಯಗಳು ಮಂಡಿಸಲ್ಪಡ್ತವೆ, ಮಂತ್ರಿಗಳ ಆಧಾರದಲ್ಲಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಆಧಾರದಲ್ಲಿ ಗ್ರಾಮ ಪಂಚಾಯತಿ ಅಗತ್ಯಗಳನ್ನು ನಿರ್ಧರಿಸಲ್ಪಡುತ್ತೆ, ಅನುದಾನವು ಹಂಚಿಕೆಯಾಗಲ್ಪಡುತ್ತೆ. ಮತ್ತು ಸಿ ಇ ಒಗಳು ಅಧಿಕಾರಶಾಹಿ ಏನಿದೆ, ಬ್ಯೂರೋಕ್ರಸಿ ಇದೆ, ಅವರ ಕೈವಾಡ ಜಾಸ್ತಿ ಇದೆ, ಅವರ ಮರ್ಜಿಯಲ್ಲಿ ಗ್ರಾಮ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಗಳು ಕಾರ್ಯನಿರ್ವಹಿಸುವಂಥ ಸ್ಥಿತಿ ಇದೆ. ಹೀಗಾಗಿ ಅಥವಾ ಅಥವಾ ಇಲಾಖೆಯಿಂದ ಏನು ಕೇಂದ್ರದಿಂದ ಅಂದರೆ ಬೆಂಗಳೂರಿಂದ ಏನು ಅಧಿಕಾರ ಬರ ಪ್ರವಾಹ ಫ್ಲೋ ಆಗುತ್ತೆ, ಅದರ ಆಧಾರದಲ್ಲಿ ಗ್ರಾಮ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಮತ್ತು ಜಡ್ ಪಿಗಳು ಕಾರ್ಯನಿರ್ವಹಿಸ್ತಾ ಇರೋದ್ರಿಂದ ಇಲ್ಲಿ ಕೆಳಗಿನಿಂದ ಮೇಲಕ್ಕೆ ಈ ವಿಕೇಂದ್ರೀಕರಣದ ಪರಿಕಲ್ಪನೆಯೇ it's A trickle down ಅಂತ ಕರಿತಾ ಇದೆ. ಟ್ರಿಕಲ್ ಡೌನ್ ಅಂತಂದರೆ ಎಲ್ಲವೂ ಕೆಳ ಹಂತದವರೆಗೂ ಫ್ಲೋ ಆಗ್ಬೇಕನ್ನುವಂಥದ್ದು ಟ್ರಿಕಲ್ ಡೌನ್ ಅಂತ ಏನು ಕರಿತಾ ಇದ್ದೀವಿ. ಅಲ್ಲಿಂದ ಗ್ರಾಮ ಪಂಚಾಯತಿ ನಿರ್ಣಯ ತಗೊಳುತ್ತೆ. ಗ್ರಾಮ ಪಂಚಾಯತಿ ನಿರ್ಣಯದ ಆಧಾರದಲ್ಲಿ ಪಾಲಿಸಿಗಳು, ನೀತಿಗಳನ್ನು ನಾವು ನಿರೂಪಿಸಬೇಕಾಗುತ್ತೆ. ಆ ಹಂತ ಆ ಕೆಳಗಿನಿಂದ ಮೇಲಕ್ಕೆ ಬೇಕಾದಂಥ ವಿಕೇಂದ್ರೀಕರಣ ವ್ಯವಸ್ಥೆ ಇವತ್ತು ಕರ್ನಾಟಕದಲ್ಲಿ ಜಾರಿಗೊಂಡಿಲ್ಲ ಮತ್ತು ಯಾರ ಯಾವ ರಾಜ್ಯಗಳಲ್ಲೂ ಕೂಡ ಜಾರಿಗೊಂಡಿಲ್ಲ. ಇನ್ನು ನಾವು ಮತ್ತೆ ಪ್ರಿಯಾಂಕ ಖರ್ಗೆ ಅವ್ರನ್ನ ಕೇಳಬೇಕಾಗಿರುವಂಥದ್ದು ಏನು ಶೆಡ್ಯೂಲ್ ಲೆವೆನ್ನಲ್ಲಿ ಏನು ಇಪ್ಪತ್ತೊಂಬತ್ತು ವಿಷಯಗಳನ್ನು ಸೇರಿಸಿದ್ದಾರೆ, ಟ್ವೆಂಟಿ ನೈನ್ ಸಬ್ಜೆಕ್ಟ್ಸನ್ನು ಸೇರಿಸಿದ್ದಾರೆ. ಅದರ ಮುಖ್ಯವಾಗಿ ಕೃಷಿ, ಉದ್ಯಮ, ಮೂಲಭೂತ ಸೌಕರ್ಯ, ಶಿಕ್ಷಣ, ಆರೋಗ್ಯ ಮತ್ತು ಶೌಚಾಲಯ, ಸಮಾಜ ಕಲ್ಯಾಣ, ಗ್ರಾಮೀಣಾಭಿವೃದ್ಧಿ, ಮಾರುಕಟ್ಟೆ, ಗ್ರಂಥಾಲಯ, ಸಾಂಸ್ಕೃತಿಕ ಚಟುವಟಿಕೆಗಳು, ಹೈನುಗಾರಿಕೆ, ಪೌಲ್ಟ್ರಿ, ಮೀನುಗಾರಿಕೆ ಇತ್ಯಾದಿ ಒಳಗೊಂಡ ಟ್ವೆಂಟಿ ನೈನ್ ಸಬ್ಜೆಕ್ಟ್ಸ್ ಏನಿದ್ದಾವೆ ಎಲ್ಲ ಸಬ್ಜೆಕ್ಟ್ಸಿಗೂ ನ್ಯಾಯ ಸಲ್ಲಿಸಿದ್ದಾರೆ ಅನ್ನುವಂಥ ಪ್ರಶ್ನೆಯನ್ನು ನಾವು ಗ್ರಾ ಪಂಚಾಯತ್ ರಾಜ್ ಮತ್ತು ಗ್ರಾಮೀಣಾಭಿವೃದ್ಧಿ ಮಂತ್ರಿಗಳಿಗೆ ಕೇಳಬೇಕಾಗತ್ತೆ. ನಿಜಕ್ಕೂ ಈ ಟ್ವೆಂಟಿ ನೈನ್ ಸಬ್ಜೆಕ್ಟ್ಸ್ ಏನು ಶೆಡ್ಯೂಲ್ ಲೆವೆನಲ್ಲಿ ಬರ್ತವೆ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ, ಇದರಲ್ಲಿ ನೀವು ಏನಾದರೂ ಯಶಸ್ಸು ಸಾಧಿಸಿದ್ದಾರೆ, ಉದಾಹರಣೆಗೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯತಿಯ ಮಟ್ಟದಲ್ಲಿ ಅಥವಾ ಜಿಲ್ಲಾ ಪಂಚಾಯತಿ ಮಟ್ಟದಲ್ಲಿ ಯಾವ ರೀತಿಯ ಸಬಲೀಕರಣ ಕೈಗೊಂಡಿದ್ದೀರಾ, ಜಿಲ್ಲಾ ಪಂಚಾಯತಿನ ಮಟ್ಟದಲ್ಲಿ ಅಥವಾ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಎಷ್ಟರ ಮಟ್ಟಿಗೆ ಅವರಿಗೆ ಸ್ವಾಯತ್ತತೆ ಇದೆ, ಶಿಕ್ಷಣದ ಕುರಿತಂತೆ ಸರ್ಕಾರಿ ಶಾಲೆಗಳ ಸಬ ಸಬಲೀಕರಣ ಕುರಿತಂತೆ ಯಾವ ರೀತಿಯ ಸ್ವಾಯತ್ತತೆ ಇದೆ, ಅದರಲ್ಲಿ ವಂಚಿತ ಸಮುದಾಯದ ಮಕ್ಕಳು, ದಲಿತ ಸಮುದಾಯದ, ಅಲೆಮಾರಿ ಆದಿವಾಸಿ ಸಮುದಾಯದ ಮಕ್ಕಳ ಶಿಕ್ಷಣಕ್ಕೆ ಈ ಗ್ರಾಮ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಮಟ್ಟದಲ್ಲಿ ಯಾವ ರೀತಿಯ ಕಾರ್ಯಯೋಜನೆಗಳನ್ನು ಜಾರಿಗೊಳಿಸಿದ್ದಾರೆ, ಯಾವ ರೀತಿ ನೀತಿ ನಿರೂಪಣೆ ಮಾಡಿದ್ದಾರೆ, ಯಾವ ರೀತಿಯ ಪಬ್ಲಿಕ್ ಫಂಡಿಂಗ್ನ ಮೊಬಿಲೈಸ್ ಮಾಡ್ತಾ ಇದ್ದಾರೆ, ಮೊಬಿಲೈಸ್ ಮಾಡೋಕ್ಕೆ ಅವ್ರಿಗೆ ಇರಬೇಕಾದಂಥ ಸಂಪನ್ಮೂಲಗಳ ಸೋರ್ಸಸ್ ಏನು, ರಿಸೋರ್ಸಸ್ ಏನು, ಇವೆಲ್ಲವನ್ನ ಯಾರಾದರೂ ಸಮೀಕ್ಷೆ ಮಾಡಿದಾರಾ, ಎಲ್ಲಾದರೂ ವರದಿ ಇದೆಯಾ ಅಂತ ನಾವು ಆರ್ ಡಿ ಪಿ ಆರ್ ಮಂತ್ರಿಗಳನ್ನ ಕೇಳಬೇಕಾಗುತ್ತೆ. ಅದೇ ರೀತಿ ಆರೋಗ್ಯ, ಗ್ರಾಮೀಣ ಆರೋಗ್ಯಕ್ಕೆ ಯಾವ ರೀತಿಯಾದಂಥ ಹೆಲ್ತ್ ಸೆಂಟರ್ಗಳನ್ನ ನೀವು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ಜಿಲ್ಲಾ ಪಂಚಾಯತಿ ಮಟ್ಟದಲ್ಲಿ ನಿರ್ಮಿಸಿದಿರಿ, ಯಾವ ರೀತಿಯಲ್ಲಿ ಅಲ್ಲಿ ವೈದ್ಯರುಗಳನ್ನು ಅಥವಾ ನರ್ಸ್ ಅಥವಾ ಆಯಾಗಳನ್ನು ಅಥವಾ ಸಿಸ್ಟರ್ಗಳನ್ನ ನೇಮಕಾತಿ ಮಾಡಿಕೊಂಡು, ನಾನು ಹೇಳ್ತಿರೋದು ಆಧುನಿಕ ತಂತ್ರಜ್ಞಾನ, ಆಧುನಿಕ ವೈದ್ಯಕೀಯ ಸೌಲಭ್ಯಗಳನ್ನು ಬಳಸ್ಕೊಂಡು ನೀವು ಅಲ್ಲಿ ನೀತಿ ನಿರೂಪಣೆ ರೂಪಿಸ್ಬಿಟ್ಟು ನೀವು ಗ್ರಾಮೀಣ ಅಭಿವೃದ್ಧಿಯಲ್ಲಿ ಆ ಥರದ ಕೆಲಸ ಆಗಿದೆ ಎನ್ನುವಂಥ ಪ್ರಶ್ನೆ ಮಾಡ್ಕೋಯ್ತು. ಅದು ಇಲ್ಲ, ನೀವು ಗ್ರಾ ವೈದ್ಯರೇ ಬರ್ತಾ ಇಲ್ಲ ಇವತ್ತು. ಆಮೇಲೆ ಗ್ರಾಮ ಪಂಚಾಯತಿಗೆ ಒಂದು ಆರೋಗ್ಯ ಕೇಂದ್ರವನ್ನು, ಹೆಲ್ತ್ ಸೆಂಟರ್ ಅಂತ ಏನಿದೆ ಅಲ್ವಾ, ಹೆಲ್ತ್ ಸೆಂಟರ್ ಅಭಿವೃದ್ಧಿಪಡಿಸುವಂತಹ ಯಾವುದೇ ಒಂದು ಸ್ವಾತಂತ್ರ್ಯ ಇರೋದಿಲ್ಲ. ಯಾಕಂದರೆ ಎಲ್ಲವೂ ಮೇಲಿಂದ ಕೆಳಕ್ಕೆ ಯಾವ ರೀತಿ ವೈದ್ಯರ ನೇಮಕಾತಿ ಮಾಡ್ಕೊಳ್ಬೇಕು, ಯಾವ ರೀತಿ ಸೌಲಭ್ಯಗಳನ್ನ ಕಲಿಸ್ಬೇಕು, ಎಲ್ಲವೂ ಸಹ ಮೇಲಿಂದ ಕೆಳಕ್ಕೆ ಟ್ರಿಕಲ್ ಡೌನ್ ಆಗುವುದರಿಂದ ಇಲ್ಲಿ ವಿಕೇಂದ್ರೀಕರಣಗೊಂಡಿದೆ ಅಂತ ಹೇಳ್ತಾ ಇಲ್ಲ. ಮತ್ತು ಸಾಮಾಜಿಕ ಸಾಮಾಜಿಕ ಕಲ್ಯಾಣ ಎನ್ನುವಂಥದ್ದು ಬಹಳ ಹಿನ್ನಡೆಗೊಂಡಿರುವಂಥದ್ದು ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ. ಏನು ಅಂಬೇಡ್ಕರ್ ಅವರು ಒಂದು ಒಂದು ಅಪಾಯವನ್ನು ಮುನ್ಸೂಚನೆ ಹೇಳಿದ್ರಲ್ಲ, ದಲಿತರು ಇನ್ನು ನಗರದೆಡೆಗೆ ಬರಬೇಕಾಗತ್ತೆ, ಶಿಕ್ಷಿತರಾಗಬೇಕಾಗತ್ತೆ, ನಗರದೆಡೆಗೆ ಸಂಘಟಿತರಾಗಬೇಕಾಗತ್ತೆ. ಯಾಕಂತಂದರೆ ಗ್ರಾಮೀಣ ಭಾಗದಲ್ಲಿ ಜಾತಿ ದೌರ್ಜನ್ಯ ಅತಿ ಹೆಚ್ಚು ಆಗ್ತಾ ಹೋಗ್ತಾ ಇದೆ. ಅಲ್ಲಿ ಜಾತಿ ದೌರ್ಜನ್ಯವಾಗಲಿ ಜಾತಿಯ ತಾರತಮ್ಯ ನಿಲ್ಲಕ್ಕೆ ಸಾಧ್ಯವೇ ಇಲ್ಲ ಅಂತ ಅಂಬೇಡ್ಕರ್ ಹೇಳಿದ್ರು, ಎಚ್ಚರಿಸಿದ್ರು. ಅದು ಇವತ್ತಿಗೂ ಅದು ಉಳ್ಕೊಂಡಿದೆ. ಹಾಗಿದ್ಮೇಲೆ ಪಂಚಾಯತ್ ರಾಜ್ ವ್ಯವಸ್ಥೆಯ ವಿಕೇಂದ್ರೀಕರಣದ ಯಶಸ್ಸೇನಂತ ನಾವು ಮತ್ತೆ ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳನ್ನ, ಸಚಿವರನ್ನ ಕೇಳಬೇಕಾಗುತ್ತೆ. ಇವತ್ತಿಗೂ ದಲಿತರಿಗೆ ಮೀಸಲಾತಿ ಇದೆ, ಕರೆಕ್ಟು, ಆದರೆ ಮೀಸಲಾತಿ ಆಧಾರದಲ್ಲಿ ಆಯ್ಕೆ ಆಗ್ತಾರೆ, ಅವರಿಗೆ ಅಲ್ಲಿ ಒಂದು ಘನತೆಯಿಂದ ನೋಡ್ಕೊಳ್ಳೋಕ್ಕಾಗತ್ತಾ? ದ ಅನೇಕ ಪೌರಗಳನ್ನು ಓದ್ತಾ ಇದ್ದೀವಿ. ದಲಿತ ಮಹಿಳೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದರೆ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದರೆ, ಇತರ ಸದಸ್ಯರು ಮೇಲ್ಜಾತಿಯ, ಮಧ್ಯ ಜಾತಿಯ, ಬಲಿಷ್ಠ ಜಾತಿಯ ಸದಸ್ಯರೆಲ್ಲರೂ ರಾಜೀನಾಮೆ ಕೊಡೋದನ್ನು ಕೂಡ ನೋಡ್ತಾ ಇದ್ದೀವಿ. ಆಕೆ ಆಯ್ಕೆಯನ್ನು ವಿರೋಧಿಸ್ಬಿಟ್ಟು ಮತ್ತು ಅವರಿಗೆ ಒಂದು ಚೇರು, ಒಂದು ಆಸನವನ್ನು ಕೊಡದೇ ಇರುವಂಥ ಸ್ಥಿತಿಯಲ್ಲಿ ನೋಡ್ತಾ ಇದ್ದೀವಿ. ಅವರನ್ನು ಕೆ ಅತ್ಯಂತ ಕೆಳ ಹಂತದಲ್ಲಿ ಕೂಡಿಸ್ಬಿಟ್ಟು ಇತರ ಬಲಾಢ್ಯ ಜಾತಿಯ ಸದಸ್ಯರು ಒಳ್ಳೆಯ ಉತ್ತಮ ಸ್ಥಿತಿಯಲ್ಲಿ, ಅಂದರೆ ಒಂದು ಒಂದು ಹೈರಾರ್ಕಿ ಮೇಂಟೈನ್ ಮಾಡ್ತಿರೋದನ್ನು ನೋಡ್ತಾ ಇದ್ದೀವಿ. ಮತ್ತು ಗ್ರಾಮೀಣ ಶಾ ಭಾಗದ ಶಾಲೆಗಳಲ್ಲಿ ಬಿಸಿ ಊಟದ ಸಂದರ್ಭದಲ್ಲಿ ದಲಿತ ಮಹಿಳೆ ಮಾಡಿದಂಥ ಅಡುಗೆಯನ್ನು ತಿನ್ನೋದಿಲ್ಲ ಅನ್ನೋದನ್ನು ನೋಡ್ತಾ ಇದ್ದೀವಿ. ಇವೆಲ್ಲವೂ ಆರ್ ಡಿ ಪಿ ಆರ್ ಅಡಿಯಲ್ಲಿ ಬರೋದಿಲ್ವಾ? ಇವೆಲ್ಲ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಸಾಮಾಜಿಕ ಕಲ್ಯಾಣ ಎನ್ನುವಂತಹ ಒಂದು ಸಬ್ಜೆಕ್ಟ್ ಏನಿದೆ ಅದರ ಅಡಿಯಲ್ಲಿ ಬರೋದಿಲ್ವಾ ಅಂತ ನಾವು ಪ್ರಶ್ನೆಯನ್ನು ಮಾಡಬೇಕಾಗುತ್ತೆ. ಎಲ್ಲಿ ದಲಿತರಿಗೆ ಗ್ರಾಮೀಣ ಭಾಗದಲ್ಲಿ ಸ ಪ್ರಾತಿನಿಧ್ಯ ಸಿಕ್ಕಿದೆ, ಸ ಸಬಲೀಕರಣವಾಗಿದೆ ಮತ್ತು ಜಾತಿ ದೌರ್ಜನ್ಯದಿಂದ ವಿಮೋಚನೆ ಸಿಕ್ಕಿದೆ, ಇದನ್ನು ನಾವು ಪ್ರಶ್ನೆ ಮಾಡೋಕ್ಕಾಗುತ್ತೆ ಸಚಿವರಿಗೆ. ಇವ್ಯಾವುದನ್ನೂ ಮಾಡದೆ ಹೋದರೆ, ವಿಕೇಂದ್ರೀಕರಣವನ್ನು ಮಾಡಲಿಲ್ಲ, ಸಾಮಾಜಿಕ ಕಲ್ಯಾಣವನ್ನು ಮಾಡಲಿಲ್ಲ, ಗ್ರಾಮೀಣ ಭಾಗದಲ್ಲಿ ಶಾಲೆಗಳನ್ನು ಅಭಿವೃದ್ಧಿ ಪಡಿಸಲಿಲ್ಲ, ಆರೋಗ್ಯ ಕೇಂದ್ರಗಳನ್ನು ಅಭಿವೃದ್ಧಿ ಪಡಿಸಲಿಲ್ಲ ಅಂದರೆ ನೀವು ವಿಕೇಂದ್ರೀಕರಣ ಅಂತ ಯಾವ ರೀತಿ ಕರಿತಾ ಇದ್ದೀರಾ? ಇದನ್ನು ನಾವು ಮತ್ತೆ ಪ್ರಶ್ನೆ ಮಾಡೋಕ್ಕಾಗುತ್ತೆ. ಮತ್ತು ಇದಕ್ಕೆ ಏನೇ ಕಾರಣ ಇರ್ಬೋದು, ರಾಜ್ಯ ಸರ್ಕಾರದಿಂದ ಹಣ ಬರ್ತಾ ಇಲ್ಲ ಅಂತಂದ್ರೂ ಸಹ ಮತ್ತು ರಾಜ್ಯ ಸರ್ಕಾರದ ವೈಫಲ್ಯ ಅಂತ ಹೇಳ್ಬೇಕಾಗುತ್ತೆ. ಹಾಗಾದರೆ ವಿಕೇಂದ್ರೀಕರಣಕ್ಕೆ ಯಾಕೆ ಗ್ರಾಮ ಪಂಚಾಯತಿಗಳಿಗೆ ಒಂದು ಸ್ವಾಯತ್ತತೆ ಕೊಟ್ಟಿಲ್ಲ? ಅವರಿಗೆ ಸಂಪನ್ಮೂಲ ಕ್ರೋಢೀಕರಣಕ್ಕೆ ಅಗತ್ಯವಾದಂತಹ ಯಾವುದೇ ರೀತಿಯ ಒಂದು ಅನುಕೂಲಗಳನ್ನು, ಯೋಜನೆಗಳನ್ನು, ನೀಲನಕ್ಷೆಯನ್ನು ಯಾಕೆ ರೂಪಿಸಿಲ್ಲ ಅಂತ ನಾವು ಮತ್ತೆ ಮತ್ತೆ ಆರ್ ಡಿ ಪಿ ಆರ್ನ ಕೇಳಬೇಕಾಗುತ್ತೆ. ಇನ್ನು ಕೃಷಿಗೆ ಸಂಬಂಧಪಟ್ಟಂತೆ, ಗ್ರಾಮೀಣಾಭಿವೃದ್ಧಿ ಸಂಬಂಧಪಟ್ಟಂತೆ ಏನು ಶೇಕಡ ನಲವತ್ತೈದು ಪರ್ಸೆಂಟ್ ಏನು ದಲಿತ ಸಮುದಾಯದವರು ಕೃಷಿ ಕೂಲಿ ಕಾರ್ಮಿಕರಾಗಿದ್ದಾರೆ, ಮೂವತ್ತೊಂಬತ್ತು ಪರ್ಸೆಂಟ್ ದಲಿತರು ಕೃಷಿಯೇತರ ಕೂಲಿ ಕಾರ್ಮಿಕರಿದ್ದಾರೆ. ಅವರಿಗೆ ಯಾವ ರೀತಿಯ ಸಬಲೀಕರಣವನ್ನು ನೀವು ಕೊಟ್ಟಿದ್ದೀರಾ ಗ್ರಾ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಅನ್ನೋದನ್ನು ಪ್ರಶ್ನೆ ಮಾಡೋಕ್ಕಾಗುತ್ತೆ. ಇದು ಕೂಡ ಕೃಷಿ ಕಡೆ ಒಂದು one of the important subject under schedule eleven. ಅದಕ್ಕೆ ನೀವು ಯಾವ ರೀತಿ ಕೃಷಿಗೆ ಸಂಬಂಧಪಟ್ಟಂತೆ ಮಾರ್ಜಿನಲೈಸ್ ಕಮ್ಯುನಿಟೀಸಿಗೆ ಯಾವ ರೀತಿ ಸಬಲೀಕರಣ ಮಾಡಿದರೆ, ಯಾಕಂದರೆ ಇಡೀ ನಾವು ಪಂಚಾಯತ್ ರಾಜ್ಯ ಒಂದು ಚಟುವಟಿಕೆ ನೋಡಿದ್ರೆ ಕಳೆದ ಮೂವತ್ತು ವರ್ಷಗಳಲ್ಲಿ ಬಹುತೇಕ ಕಾಮಗಾರಿ ಆಧಾರಿತವಾಗಿರೋದು, ಅದರಲ್ಲಿಯೂ ನರೇಗಾವನ್ನೇ ಅವಲಂಬಿತವಾಗಿರುವಂತಹ ಯೋಜನೆಗಳಿದ್ದಾವೆ ಮತ್ತು ಅದರಲ್ಲಿ ಬಹುತೇಕವು ಕೇಂದ್ರ ಯೋಜನೆಗಳಾಗಿದ್ದಾವೆ ಮತ್ತು ರಾಜ್ಯಗಳಿಂದ ಯಾವುದೇ ಯೋಜನೆಗಳಿಲ್ಲ. ಇಲ್ಲಿ ರಾಜ್ಯ ಸರ್ಕಾರಗಳು ಕೇಂದ್ರವನ್ನು ದೂ ದೂ ಕ ವಿರುದ್ಧ ದೂರ್ತಾರೆ, ಅಪಾದನೆ ಮಾಡ್ತಾರೆ. ಯಾಕಂದರೆ ಅನುದಾನ ಬಿಡುಗಡೆ ಆಗ್ತಿಲ್ಲ, ಅದು ಇಲ್ಲ. ಹೌದು, ಮೋದಿ ಸರ್ಕಾರ ದೊಡ್ಡ ಮಟ್ಟದ ತಾರತಮ್ಯ ಮಾಡ್ತಿರೋದನ್ನು ನಾವು ನೋಡ್ತಾ ಇದೀವಿ. ಆದರೆ ಮುಖ್ಯವಾಗಿ ನಾವು ಕೇಳ್ತಿರುವಂಥದ್ದು ನಿಮ್ಮಿಂದ ಯಾವ ಯೋಜನೆ, ರಾಜ್ಯಕ್ಕೆ ಬೇಕಾದಂಥ ಯೋಜನೆ ಏನು, ಪಂಚಾಯತ್ ರಾಜ್ ವ್ಯವಸ್ಥೆಗೆ ರಾಜ್ಯಗಳಿಗೆ ಬೇಕಾದಂಥ ಯೋಜನೆಗಳೇನು ಅಂತ ನಾವು ಕೇಳಬೇಕಾದಾಗ ಯಾವುದೇ ಯೋಜನೆಗಳಿಲ್ಲ, ಯಾವುದೇ ನೀಲನಕ್ಷೆ ಇಲ್ಲ. ಹಾಗಿದ್ಮೇಲೆ ಕೇಂದ್ರದ ಯೋಜನೆಗಳ ಮೇಲೆ ಅವಲಂಬಿತವಾದ ನಂತರ ನೀವು ಕೇಂದ್ರದಿಂದ ಯಾವ ರೀತಿ ನಿರೀಕ್ಷೆ ಮಾಡ್ತೀರಾ? ಅದರಲ್ಲಿಯೂ ಪೂರ್ವ ಪಕ್ಷ ಪಕ್ಷಪಾತದಿಂದ ಒಂದು ಬಯಾಸ್ ಅಂತ ಹೇಳ್ತಾರಲ್ಲ, ಪ ಪಕ್ಷಪಾತದಿಂದ ವರ್ತಿಸುವ ಪೂರ್ವಗ್ರಹ ಪೀಡಿತರಾಗಿ ವಿರೋಧ ಪಕ್ಷದ ಸರ್ಕಾರಗಳಲ್ಲಿ ಪೂರ್ವಗ್ರಹ ಪೀಡಿತರು ವರ್ತಿಸುವಂಥ ಮೋದಿಯವರಿಂದ ಏನು ನಿರೀಕ್ಷೆ ಮಾಡ್ತೀರಾ? ನಾವು ಆರ್ ಡಿ ಪಿ ಆರ್ ಮಂತ್ರಿ ಕೇಳಬೇಕಾಗಿದ್ದು, ದಯವಿಟ್ಟು ನೀವು ರಾಜ್ಯ ಯೋಜನೆಗಳನ್ನು ಸ್ಪಷ್ಟಪಡಿಸಿ, what is the state scheme for the Panchayat Raj system of three tier system ಅಂತ ಕೇಳಬೇಕಾಗುತ್ತೆ. ಮತ್ತು ಎರಡು ಸಾವಿರದ ಇಪ್ಪತ್ತೆರಡರ ವರದಿಯ ಪ್ರಕಾರ, ದೇಶಾದ್ಯಂತ ಪ್ರಕಟ ವರದಿಯಾದ ಪ್ರಕಾರ ಶೇಕಡ ಇಪ್ಪತ್ತರಷ್ಟು ರಾಜ್ಯಗಳು ಮಾತ್ರ ಎಲ್ಲ ಇಪ್ಪತ್ತೊಂಬತ್ತು ವಿಷಯಗಳನ್ನು ಕೆಳ ಹಂತದಲ್ಲಿ ಹಂಚಿಕೆ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. Only twenty percent of the states all twenty nine subjects ಏನಿದೆ ಶೆಡ್ಯೂಲ್ ಲೆವೆನಲ್ಲಿ ಎಲ್ಲ ವಿಷಯಗಳಿಗೆ, ಕೃಷಿ, ಆರೋಗ್ಯ, ಶಿಕ್ಷಣ, ಸಾಮಾಜಿಕ ಕಲ್ಯಾಣ, ಅನೇಕ ಫೌಂಡರ್ ಅಂತ ಇದುವರೆಗೆ ಹೇಳಿದ್ದೀನಿ, ಎಲ್ಲದಕ್ಕೂ ಹಂಚಿಕೆ ಮಾಡಿದ್ದಾರೆ. ಕೆಳ ಹಂತದಲ್ಲಿ ಅನುದಾನ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಮಿಕ್ಕ ಸೆವೆಂಟಿ ಪ ಏಯ್ಟಿ ಪರ್ಸೆಂಟ್ ರಾಜ್ಯಗಳಲ್ಲಿ ಅದು ಆಗಿಲ್ಲ ಅಂತ ಹೇಳ್ತಾ ಇದ್ದಾಗ ಇದು ಯಾವ ರೀತಿಯ ವಿಕೇಂದ್ರೀಕರಣ ಅಂತ ಹೇಳಬೇಕಾಗತ್ತೆ. ಇನ್ನು ಎರಡನೇದಾಗಿ ಈ ಪಂಚಾಯತ್ ರಾಜ್ ವ್ಯವಸ್ಥೆಯ ವೈಫಲ್ಯಕ್ಕೆ ಕಾರಣ ಹಣಕಾಸಿನ ಸ್ವಾಯತ್ತತೆ ಇಲ್ಲ. There is no autonomy of economic autonomy ಅಥವಾ ಫೈನಾನ್ಸ್ ಅಟಾನಮಿ ಅಂತ ಏನು ಹೇಳ್ತಾ ಇದೀವಿ, ಅದು ರಾಜ್ಯ ಗ್ರಾಮೀಣ ಮಟ್ಟದಲ್ಲಿ ಇಲ್ವೇ ಇಲ್ಲ, ಜೆಡ್ ಪಿ ಮಟ್ಟದಲ್ಲೂ ಇಲ್ಲ. ಹೀಗಾಗಿ ಬಹುತೇಕವು ಕೇಂದ್ರ ಯೋಜನೆ, ಮತ್ತೆ ಮತ್ತೆ ಹೇಳ್ಬೇಕಾಗಿತ್ತು, ಇವರು ಬಹುತೇಕವು ಕೇಂದ್ರದ ಯೋಜನೆಗಳಾಗಿರುವುದರಿಂದ ಪ್ರತಿ ಹಂತದಲ್ಲೂ ಕೇಂದ್ರದ ಹಣದ ಮನಿ ಟ್ರಾನ್ಸ್ಫರ್ ಅಥವಾ ಹಣ ವರ್ಗಾವಣೆಯನ್ನೇ ಆಧರಿಸಿ ನಿಂತ್ಕೊಳ್ಬೇಕಾಗುತ್ತೆ. ಒಂದು ವೇಳೆ ಕೇಂದ್ರ ಹಣ ವರ್ಗಾವಣೆ ಮಾಡದೇ ಹೋದರೆ ತಾನೇನು ಬಜೆಟಲ್ಲಿ ಹೇಳಿರ್ತಾರೆ ಅಥವಾ ರಾಜ್ಯ ಸರ್ಕಾರ ಬಜೆಟಲ್ಲಿ ಹೇಳಿರ್ತಾರೆ, ಅನುದಾನ ಮಾಡದೇ ಹೋದರೆ ಆ ಗ್ರಾಮ ಆ ಗ್ರಾಮ ಪಂಚಾಯತಿಯಲ್ಲಿ ಇರುವಂಥ ಯೋಜನೆಗಳ ಚಟುವಟಿಕೆಗಳು ನಿಂತೋಗ್ತವೆ, ಸ್ಥಗಿತಗೊಳ್ತವೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾದ್ರೆ ಇದು ಯಾವ ಮಟ್ಟದಲ್ಲಿ ವಿಕೇಂದ್ರೀಕರಣಗೊಂಡಿದೆ ಅಂತ ಹೇಳ್ಬೇಕಾಗತ್ತೆ. ಮತ್ತು ಆ ಸಂದರ್ಭಗಳಲ್ಲಿ ರಾಜ್ಯಗಳ ಕಾರ್ಯಕ್ಷಮತೆ ಇಲ್ಲ ಅಂತ ಅನುದಾನ ಕೊಡದರೆ ಏನೇನೋ ಕಾರಣಗಳಿರ್ತವೆ. ಉದಾಹರಣೆ, ಕೇಂದ್ರದಲ್ಲಿ ರಾಜ್ಯಗಳಲ್ಲಿ ಕಾ ಎಫಿಷಿಯನ್ಸಿ ಅಂತ ಹೆಂಗೆ ಕರಿತಾ ಇದೀವಿ, ಕಾರ್ಯಕ್ಷಮತೆ ಇಲ್ಲ ಅಂತ ಹೇಳ್ಬಿಟ್ಟು ಅನುದಾನ ಕೊಡಲ್ಲ ಅಂತ ಹೇಳ್ತಾರೆ. ಈ ಕಾರ್ಯಕ್ಷಮತೆಯನ್ನು ಮೌಲ್ಯಮಾಪನ ಮಾಡುವವರು ಯಾರು ಅನ್ನೋದು ಕೂಡ ಎಲ್ಲೂ ಒಂದು ಉದಾಹರಣೆಗಳಾಗಲಿ ದಾಖಲೆ ಸಿಗೋದಿಲ್ಲ. ಮತ್ತು ಕೆಳ ಹಂತದಲ್ಲಿ ಸ್ವಾಯತ್ತತೆ ಬರೀ ಬಳಸ್ಕೊಳ್ಳೋದಕ್ಕೆ ಒಂದು ಫೈನಾನ್ಷಿಯಲ್ ಅಟಾನಮಸ್ ಅಥವಾ ಎಕನಾಮಿಕಲಿ ಅಟಾನಮಸ್ ಅಂತ ಏನು ಕರಿತಾ ಇದೆ, ಸ್ವಾಯತ್ತತೆ ಬಳಸ್ಕೊಳ್ಳೋದಕ್ಕೆ ಯಾವುದೇ ಕ್ರಮ ತೆಗೆದುಕೊಳ್ಳೋದಿಲ್ಲ. That is a problem. ಪ್ರತಿ ಹಂತದಲ್ಲಿಯೂ ಆಯಾ ಕ್ಷೇತ್ರದ ಶಾಸಕರು ಅವರ ಮೇಲೆ ಅವಲಂಬಿತ ಆಗಿರ್ತವೆ, ಇಲ್ಲ ಜೆಡ್ ಪಿ ಸಿ ಇ ಒ ಅಥವಾ ಜೆಡ್ ಪಿ ಅಧ್ಯಕ್ಷರ ಮೇಲೆ ಅವಲಂಬಿತವಾಗಿರ್ತವೆ. ಹೀಗಾಗಿ ಕೆಳ ಹಂತದ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗಾಗಲಿ ಗ್ರಾಮ ಪಂಚಾಯತ್ ಸದಸ್ಯರಿಗಾಗಲಿ ಸ್ವಾಯತ್ತತೆ ಅನ್ನುವುದೇ ಇರೋದಿಲ್ಲ. ಇದನ್ನು ಭಾಳ ಉದಾಹರಣೆ, ಸರ್ಕಾರಿ ಶಾಲೆಯನ್ನು ಅಭಿವೃದ್ಧಿ ಪಡಿಸ್ಬೇಕಂದ್ರೆ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಅಥವಾ ಆ ಆ ಅಲ್ಲಿರುವಂತಹ ಎಸ್ ಡಿ ಪಿಗೆ ಅಂತಂತಂದರೆ ಅವರಿಗೆ ಯಾವುದೇ ರೀತಿ ಹಣಕಾಸಿನ ಆ ಸ್ವಾಯತ್ತತೆ ಇರೋದಿಲ್ಲ. ಅವ್ರು ಪ್ರತಿಯೊಂದಕ್ಕೂ ರಾಜ್ಯಗಳ ಅನುದಾನದ ಮೇಲೆ ಅಥವಾ ಸ್ಥಳೀಯ ದಾನಿಗಳ ಮೇಲೆ ಅವಲಂಬಿತರಾಗಬೇಕಾಗತ್ತೆ. ಇದು ಇನ್ನು ಮೂರನೇದಾಗಿ, ಈ ಗ್ಯಾರಂಟಿ ಯೋಜನೆಗಳ ಜನಪ್ರಿಯತೆ ಮತ್ತು ಅನಿವಾರ್ಯತೆಯಿಂದಾಗಿ ಹಣದ ವರ್ಗಾವಣೆಯು ನೇರವಾಗಿ ರಾಜ್ಯ ಸರ್ಕಾರದಿಂದ ಆಯಾ ಇಲಾಖೆಗಳಿಗೆ ಹೋಗ್ತದೆ. ಇದೊಂದು ಈಗಿರುವಂಥ ಮತ್ತೊಂದು ಥರ ಬಿಕ್ಕಟ್ಟು. ಏನಂತಂದರೆ, ಇವತ್ತು ಗ್ಯಾರಂಟಿಗಳಿದ್ದಾವೆ, ಐದು ಗ್ಯಾರಂಟಿ ಏನಂತಿದೆ ಅಥವಾ ನಾಲ್ಕು ಗ್ಯಾರಂಟಿಗಳನ್ನ ನಾವು ತೊಗೊಳ್ಳೋದಾದರೆ ಅವೆಲ್ಲವೂ ಅಲ್ಲಿ ಎಲ್ಲೆಲ್ಲಿ ಮನಿ ಟ್ರಾನ್ಸ್ಫರ್ ಇದೆ ಅದು ನೇರವಾಗಿ ರಾಜ್ಯ ಹಣಕಾಸು ಇಲಾಖೆಯಿಂದ ಅದರ ಸಂಬಂಧಪಟ್ಟ ಇಲಾಖೆ, ಗೃಹಲಕ್ಷ್ಮಿ ಅಂದರೆ ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆ, ಅಥವಾ ಬಸ್ ಫ್ರೀ ಬಸ್ ಅಂದರೆ ಸಾರಿಗೆ ಇಲಾಖೆಗೆ, ಈ ರೀತಿಯಾಗಿ, ಅಥವಾ ವಿದ್ಯುತ್ ಫ್ರೀ ಅಂತಂದರೆ ವಿದ್ಯುತ್ ಇಲಾಖೆಗೆ, ಈ ರೀತಿಯಾಗಿ ನೇರವಾಗಿ ಹಣ ವರ್ಗಾವಣೆ ಆಗ್ತಾ ಇದೆ. ಎಲ್ಲಿಯೂ ಆ ಗ್ರಾಮ ಪಂಚಾಯತಿಗೆ ಅದರ ಜವಾಬ್ದಾರಿನೇ ವಹಿಸುವುದಿಲ್ಲ. ಎಲ್ಲವೂ ರಾಜ್ಯ ಸರ್ಕಾರದ ಹಣಕಾಸು ಇಲಾಖೆಗೆ ಸಂಬಂಧಪಟ್ಟಂಥ ಈಗ ಗ್ಯಾರಂಟಿಗಳನ್ನು ನಿರ್ವಹಿಸ್ತಿರುವಂಥ ಸಂಬಂಧಪಟ್ಟಂಥ ಇಲಾಖೆಗೆ ವರ್ಗಾವಣೆ ಆಗುತ್ತೆ. ಹೀಗಾಗಿ ಗ್ರಾಮ ಪಂಚಾಯತ್ಗಳಾಗಲಿ, ಸ ತಾಲೂಕು ಪಂಚಾಯತಿ ಆಗಲಿ, ಜೆಡ್ ಪಿ ಆಗಲಿ ಸಂಪೂರ್ಣವಾಗಿ ಅದಕ್ಕೆ ಸಂಬಂಧಪಡದಂತೆ ಪ್ರತ್ಯೇಕವಾಗಿ ಉಳ್ಕೊಂಡ್ಬಿಡ್ತವೆ. ಹಾಗಾಗಿ ಆಮೇಲೆ ಪ್ರತಿ ರಾಜ್ಯ ಸರ್ಕಾರ ಪ್ರತಿ ಸಂದರ್ಭದಲ್ಲಿಯೂ ಗ್ಯಾರಂಟಿ ಯೋಜನೆಗಳು ಏನಿದಾವೆ, ಐವತ್ತೆಂಟು ಸಾವಿರ ಕೋಟಿ ಕೊಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಅದರ ಅನುದಾನ, ಅದರ ಹಂಚಿಕೆ, ಅದು ಎಲ್ಲರಿಗೂ ತಲುಪುವ ಅನ್ನೋದ್ರ ಕಡೆಗೆ ಹೆಚ್ಚಿನ ಗಮನ ಕೇಂದ್ರೀಕರಣಗೊಂಡಿರೋದ್ರಿಂದ ಗ್ರಾಮ ಪಂಚಾಯತಿಗೆ ಬೇಕಾದಂಥ ಹಣಕಾಸಿನ ಸ್ವಾಯತ್ತತೆ, ಗ್ರಾಮ ಜಡ್ಪಿಗೆ ಬೇಕಾದ ಸ್ವಾಯತ್ತತೆ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇದು ಇದೊಂದು ವೈರುಧ್ಯ ಅಂತ ಹೇಳ್ಬೇಕಾಗತ್ತೆ. ಗ್ಯಾರಂಟಿ ಯೋಜನೆಗಳ ಕಾರಣದಿಂದನೂ ಹೇಗೆ ಪಂಚಾಯತ್ ರಾಜ್ ವ್ಯವಸ್ಥೆ ಕುಸಿತಾ ಇದೆ ಅನ್ನೋದು ಒಂದು ದೊಡ್ಡ ಒಂದು ಕಾಂಟ್ರಡಿಕ್ಟರ್ ಅಂತ ಹೇಳ್ಬೇಕಾಗತ್ತೆ. ಮತ್ತು ಇನ್ನು ನಾಲ್ಕನೇದಾಗಿ ಭಾಳ ಮುಖ್ಯವಾದಂಥ ಕಾರಣ ಅಂತಂದರೆ ತೀವ್ರವಾಗಿ ಬೆಳೀತಿರುವಂಥ ಅರ್ಬನೈಸೇಷನ್ ಮತ್ತು ವಲಸೆ, ನಗರೀಕರಣ ಏನು ಬೆಳೀತಾ ಇದೆ. ಏನು ಇವತ್ತು ತೊಂಬತ್ನಾಲ್ಕು ಕೋಟಿ ಜನಸಂಖ್ಯೆ ಗ್ರಾಮೀಣ ಭಾಗದಲ್ಲಿ ವಾಸಿಸ್ತಿದ್ದಾರೆ ಅಂತ ಹೇಳ್ತಾ ಇದ್ದೀವಿ. ಶೇಕಡ ನಲವತ್ತೈದು ಜನಸಂಖ್ಯೆ ಕೃಷಿಯಲ್ಲಿ ತೊಡಗಿಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಸುವಯ್ ಚಟ್ಟೋಪಾಧ್ಯಾಯ ಅವರು ಒಂದು ಆರ್ಟಿಕಲ್ ಬರೆದಿದ್ದಾರೆ. ಆದರೂ ಸಹ ನಗರೀಕರಣವನ್ನು ಕಡೆಗೆ ಸರ್ಕಾರ ಹೆಚ್ಚು ಒತ್ತು ಕೊಡ್ತಾ ಇದೆ, ವಲಸೆಗೆ ಹೆಚ್ಚು ಒತ್ತು ಕೊಡ್ತಾ ಇದೆ. ಹೀಗಾಗಿ ನಗರೀಕರಣಗೊಳ್ತಿರೋದ್ರಿಂದ ಪ್ರತಿಯೊಂದು ಅರ್ಬನೈಸೇಷನ್ ಆಗ್ತಿರೋದ್ರಿಂದ ಮತ್ತು ಎಲ್ಲವೂ ಒಂದು ಕಾಸ್ಮೋಪಾಲಿಟನ್ ಹಂತಕ್ಕೆ ಹೋಗ್ತಿರೋದ್ರಿಂದ ಎಲ್ಲ ಇಡೀ ಸರ್ಕಾರದ ಆದ್ಯತೆ ಸಹ ನಗರೀಕರಣಕ್ಕೆ, ಸ್ಮಾರ್ಟ್ ಸಿಟಿಗಳಿಗೆ, ಅರ್ಬನೈಸೇಷನ್ಗೆ, ಸ್ಟಾರ್ಟಪ್ಗಳಿಗೆ. ಈ ಸ್ಟಾರ್ಟಪ್ ಅಂತ ಏನು ಯೋಜನೆ ಇದೆ, ಅದು ಎಲ್ಲಿಯೂ ಗ್ರಾಮೀಣ ಭಾಗದಲ್ಲಿ ಪ್ರಾರಂಭ ಆಗೋದು, ಸ್ಟಾರ್ಟಪ್ ಆಗೋದು ಸಹ ನಗರ ಭಾಗದಲ್ಲಿ ಮಾತ್ರ. ಹೀಗಾಗಿ ಸಂಪೂರ್ಣವು ನಗರ ಕೇಂದ್ರಿತ ಚರ್ಚೆ ಆಗ್ತಿರುವುದು ಮತ್ತು ಎಲ್ಲ ಹಂಚಿಕೆಗಳು. ಇವತ್ತು ನೀವು ಬಜೆಟ್ನ ಹಂಚಿಕೆಯನ್ನು ಮೂರು ಲಕ್ಷ ನಾಲ್ಕು ಲಕ್ಷ ಕೋಟಿ ಬಜೆಟ್ ಮಂಡಿಸ್ತಾ ಇದ್ದಾರೆ. ನೆಕ್ಸ್ಟ್ ಸಿದ್ದರಾಮಯ್ಯನವರು ಏಳನೇ ತಾರೀಕು ಮಂಡಿಸ್ತಾ ಇದ್ದಾರೆ. ಅದರ ಸೆವೆಂಟಿ ಪರ್ಸೆಂಟ್ ಕೇವಲ ನಾಲ್ಕು ಇಲಾಖೆಗೆ ಹೋಗೋದನ್ನು ನಾವು ನೋಡ್ತಾ ಇದ್ದೀವಿ. ಕ ಲೋಕೋಪಯೋಗಿ ಇಲಾಖೆ, ಕಂದಾಯ ಇಲಾಖೆ, ಈ ಥರ ಆ ಇಲಾಖೆ ಅಡಿಯಲ್ಲಿ ಬರುವಂಥ ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್ಗೆ ಅನುದಾನ ಕೊಡಬೇಕು. ಅವರು ಅದನ್ನು ಕೊಡುವುದಕ್ಕೆ ಸಾಧ್ಯವೇ ಇಲ್ಲ ಎನ್ನುವಂತಹ ಪರಿಸ್ಥಿತಿ ಇದೆ. ಮತ್ತೆ ಮತ್ತೆ ಹೇಳುವಂಥದ್ದು, ಇಲ್ಲಿ ದಲಿತರ ಪ್ರಾತಿನಿಧ್ಯವಿಲ್ಲ, ಸಬಲೀಕರಣ ಇಲ್ಲ, ವಿಮೋಚನೆ ಇಲ್ಲ, ಮತ್ತು ಅತಿ ಹೆಚ್ಚು ದೌರ್ಜನ್ಯ ನಡೀತಾ ಇರುವಂಥದ್ದೇ ಗ್ರಾಮೀಣ ಭಾಗದಲ್ಲಿ. ಹಾಗಾದ್ರೆ ಪಂಚಾಯತ್ ರಾಜ್ ವ್ಯವಸ್ಥೆಯ ಜವಾಬ್ದಾರಿ ಏನು ಅಂತ ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಮತ್ತು ಇನ್ನೊಂದು ಇತ್ತೀಚೆಗೆ ಬಂದಿದ್ದಂಥದ್ದು ಪತ್ರಿಕೆಯಲ್ಲಿ ಪ್ರಕಟವಾಗಿ ಬಹಳ ಪ್ರಚಾರ ಪಡೆದು ಒಂದು ಅಪ್ರಿಸಿಯೇಷನ್ ಅಂತ ಕರಿತೀವಲ್ಲ, ಎಲ್ಲರೂ ಅದನ್ನು ಹೊಗಳಿದ್ದು ಕೂಡ ಇದೆ, ಪ್ರಶಂಸೆ ಮಾಡಿದ್ದಿದೆ. ಅದೇನಂದರೆ ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬಂದಂಥ ಒಂದು ನೋಟಿಸ್, ಒಂದು ಒಂದು ಅಧಿಸೂಚನೆ ಅಂತ ಹೇಳ್ತಾ ಇದ್ದೀವಿ. ಅದೇನಂತಂದರೆ ಗ್ರಾಮ ಪಂಚಾಯತಿಗಳು ಗ್ರಾಮ ಸಭೆಗಳನ್ನು ಇನ್ನು ಮುಂದೆ ಗ್ರಾಮ ಸರ್ಕಾರ ಅಂತ ಕರೆಯಲಾಗುತ್ತೆ, ಇದು ಗ್ರಾಮ ಸ್ವರಾಜ್ ಕನಸು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಗಾಂಧಿಯವರ ಗ್ರಾಮ ಸ್ವರಾಜ್ ಕನಸು ಏನಿದೆ, ಇನ್ನು ಮುಂದೆ ಇವು ಗ್ರಾಮ ಪಂಚಾಯತಿ ಅಂತ ಕರೆಯಲ್ಪಡ್ತವೆ, ಅಥವಾ ಗ್ರಾಮ ಸರ್ಕಾರ ಅಂದರೆ ಗ್ರಾಮಗಳೇ ಸರ್ಕಾರ, ಗ್ರಾಮ ಸಭೆಗಳನ್ನು ನಡೆಸುವುದೇ ಗ್ರಾಮ ಸರ್ಕಾರ ಅಂತ ಒಂದು ರೀತಿಯ ಒಂದು ರೆಟಾರಿಕ್ ಕಾಣಿಸ್ತಾ ಇದೆ, ಒಂದು ರೀತಿಯ ವೈಭವೀಕರಣ, ಒಂದು ರೋಮ್ಯಾಂಟಿಸೈಸೇಷನ್ ಆಫ್ ಗ್ರಾಮ ಪಂಚಾಯತ್ ವ್ಯವಸ್ಥೆ ಅಂತ ಹೇಳ್ತಾ ಇದ್ದಾರೆ ಹೊರತಾಗಿ ಅದರ ಆಚೆಗೆ ಒಂದು ಸ್ಟ ಒಂದು ಒಂದು ಮೂಲದ ಆ ಸ್ಟಫ್ ಅಂತ ಕರಿತೀವಲ್ಲ, ಅದರಲ್ಲಿ ಅಲ್ಲಿ ಏನೋ ಒಂದು ಹುರುಳಿಲ್ಲ ಅಂತ ಕೂಡ ನಾವು ಹೇಳ್ಬೇಕಾಗತ್ತೆ. ಯಾಕಂತಂದರೆ ಈ ಕರಡನ್ನೇನು ರೂಪಿಸಿದ್ದಾರೆ, ಗ್ರಾಮ ಸರ್ಕಾರ ಅಂತ ಮಾಡ್ತಾ ಇದೀವಿ, ಗ್ರಾಮ ಸ್ವರಾಜ್ ಅಂತ ಮಾಡ್ತಾ ಇದೀವಿ, ಅಂತ ಏನು ಏನು ಕರಡು ರೂಪಿಸಿದ್ದಾರೆ, ಡ್ರಾಫ್ಟ್ ರೂಪಿಸಿದ್ದಾರೆ, ಇದನ್ನು ಯಾರ ಜೊತೆಗೆ ಸಮಾಲೋಚನೆ ಮಾಡಿ ರೂಪಿಸಿದ್ದಾರೆ ಅನ್ನೋದು ಭಾಳ ಮುಖ್ಯವಾದ ವಿಷಯ. ತಜ್ಞರು ಕೇಳುವಂಥ ಪ್ರಶ್ನೆ ಏನಂತಂದರೆ, ಯಾರನ್ನ ಸಮಾಲೋಚನೆ ಮಾಡಿದಾರಾ? ಇದು I A S ಅಧಿಕಾರಿಗಳು ರೂಪಿಸಿದಾರಾ ಅಥವಾ ಕೇಂದ್ರದ ವರ್ಲ್ಡ್ ಬ್ಯಾಂಕ್ ರೆಫರೆನ್ಸಲ್ಲಿ ರೂಪಿಸಿದಾರಾ ಇದು, ಅಥವಾ ಸ್ಥಳೀಯ ಮಟ್ಟದಲ್ಲಿ ನೀವು ಗ್ರಾಮ ಪಂಚಾಯತಿ ಸದಸ್ಯರು ಅಥವಾ ಗ್ರಾಮ ಪಂಚಾಯತ್ ಸದಸ್ಯರೇ ಇಲ್ವಲ್ಲ? ಕಳೆದ ನಾಲ್ಕೂರು ವರ್ಷಗಳಲ್ಲಿ ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತಿ ಸದಸ್ಯರಿಲ್ಲ, ತಾಲೂಕ್ ಪಂಚಾಯತಿ ಸದಸ್ಯರಿಲ್ಲ, ಹಾಗಾದ್ರೆ ಯಾರ ಜೊತೆ ಸಮಾಲೋಚನೆ ಮಾಡಿದ್ರ ಅನ್ನುವಂಥ ಪ್ರಶ್ನೆ ಬರುತ್ತೆ. ಇದು ಯಾರ ಸ್ಟೇಕ್ ಹೋಲ್ಡರ್ಸ್ ಅಂತ ಏನಿದ್ದಾರೆ, ಭಾಗಿದಾರರಿದ್ದಾರೆ, ಪಂಚಾಯತ್ ರಾಜ್ ವ್ಯವಸ್ಥೆಯ ಭಾಗಿದಾರರಿದ್ದಾರೆ, ಅವ್ರ ಜೊತೆಗೆ ಸಮಾಲೋಚನೆ ಮಾಡದೇ ಕೇವಲ I A S ಅಧಿಕಾರಿಗಳ ಮಟ್ಟದಲ್ಲಿ ಅಥವಾ ವರ್ಲ್ಡ್ ಬ್ಯಾಂಕ್ ಆದ ರೆಫರೆನ್ಸಲ್ಲಿ ಏನಾದರೂ ಮಾಡಿದರೆ ಇದು ಅತ್ಯಂತ ತಿರಸ್ಕಾರ ಮಾಡಬೇಕಾದಂಥ ಕರಡು ಅಂತ ಹೇಳಬೇಕಾಗುತ್ತೆ. ಮತ್ತು ಅವ್ರು ಹೇಳುವಂಥದ್ದು ವಾರ್ಷಿಕವಾಗಿ ನಾಲ್ಕು ಗ್ರಾಮ ಸಭೆಗಳು, ನಾಲ್ಕು ವಿಶೇಷ ಸಭೆಗಳ ಕುರಿತು ಪ್ರಸ್ತಾಪ ಮಾಡ್ತಾರೆ. ಇದರ ವಿವರಗಳೇನು? ನಾಲ್ಕು ಗ್ರಾಮ ಸಭೆಗಳು ನಡೆಸ್ಬೇಕಂದ್ರೆ ಯಾವ ರೀತಿ ಗ್ರಾಮ ಸಭೆಗಳು ನಡೆಸ್ತೀರಿ? ವಿಶೇಷ ಸಭೆಗಳಂದ್ರೆ ಯಾವ ರೀತಿ ಸಭೆ? ಯಾಕಂದರೆ ಪ್ರತಿ ಗ್ರಾ ಗ್ರಾಮ ಪಂಚಾಯತಿ ಅಡಿಯಲ್ಲಿ ಗಂದಾಯ ಕಂದಾಯ ಗ್ರಾಮಗಳು ಬರ್ತವೆ. ಪ್ರತಿಯೊಂದು ಗ್ರಾಮ ಪಂಚಾಯತಿ ಅಡಿಯಲ್ಲಿ ಒಂದು ನಿರ್ದಿಷ್ಟ ಸಂಖ್ಯೆಯ ಗ್ರಾ ಕಂದಾಯ ಗ್ರಾಮಗಳು ಬರ್ತವೆ. ಹಾಗಾದರೆ ಕಂದಾಯ ಗ್ರಾಮಗಳಲ್ಲಿ ಸ ಸಭೆ ನಡೆಸಬೇಕೋ ಬೇಡವೋ, ಅಥವಾ ಗ್ರಾಮ ಪಂಚಾಯತಿಯಲ್ಲಿ ಸಂಬಂಧಪಟ್ಟಂತೆ ಸಭೆ ನಡೆಸೋದ್ರೆ ಕಂದಾಯ ಗ್ರಾಮಗಳ ಕಥೆ ಏನು? ಇಂಥ ಒಂದು ಸಣ್ಣ ಸಣ್ಣ ಪ್ರಶ್ನೆಗಳು ಉಳ್ಕೊಂಡಿದ್ದಾವೆ. ಹೀಗಾಗಿ ಗ್ರಾಮ ಸರ್ಕಾರ ಎನ್ನುವುದೇನು ಕರ್ಕೊಂಡಿದ್ದಾರೆ, ಎನ್ನುವ ದಿನಪತ್ರಿಕೆಗಳ ಮುಖಪುಟದಲ್ಲಿ ಕೂಡ ಏನು ಪ್ರಕಟ ಆಯಿತು, ಅದೆಲ್ಲವೂ ವಿಶ್ವಾಸಾರ್ಹತೆ ಉಳಿಸ್ಕೊಂಡಿಲ್ಲ, ಕ್ರೆಡಿಬಿಲಿಟಿ ಇಲ್ಲದೆ ಇರುವಂಥ ಸ್ಥಿತಿಯಲ್ಲಿದ್ದೀವಿ. ಮತ್ತು ಇಲ್ಲಿ ಭಾಳ ಮುಖ್ಯವಾಗಿ ವರ್ಟಿಕಲ್ ಡಿಸ್ಟ್ರಿಬ್ಯೂಷನ್, ಲಂಬ ಹಂಚಿಕೆ ಮತ್ತು ಸಮತಳ ಹಂಚಿಕೆ, ಹಾರಿಜೆಂಟಲ್ ಡಿಸ್ಟ್ರಿಬ್ಯೂಷನ್ ಏನಿದೆ ಅಂದರೆ ರಾಜ್ಯದಿಂದ ಪಂಚಾಯತ್ ರಾಜ್ ವ್ಯವಸ್ಥೆಯಾದಂಥ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿಗಳಿಗೆ ಹಂಚಿಕೆ ಆಗುವಂಥದ್ದು ಲಂಬ ಲಂಬ ಹಂಚಿಕೆ ಅಂದರೆ ವರ್ಟಿಕಲ್ ಡಿಸ್ಟ್ರಿಬ್ಯೂಷನ್. ಮತ್ತು ಈ ಗ್ರಾಮ ಪಂಚಾಯತಿಗಳ ನಡುವೆ ಹಾರಿಜೆಂಟಲ್ ಆಗಿ ಡಿಸ್ಟ್ರಿಬ್ಯೂ ಸಮತಳ ಹಂಚಿಕೆ ಆಗುವಂಥದ್ದು ಕೂಡ ಯಾವುದೇ ರೀತಿಯಾದಂಥ ಒಂದು ನಿರ್ದಿಷ್ಟ ಕಾರ್ಯಯೋಜನೆಗಳಿಲ್ಲ, ನೀಲನಕ್ಷೆ ಇಲ್ಲ ಮತ್ತು ಒಂದು ದೂರದೃಷ್ಟಿ ಸಹ ಕಾಣ್ತಾ ಇಲ್ಲ, ವಿಷನ್ ಇಲ್ಲ. ಯಾವುದೇ ಒಂದು ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಯಶಸ್ವಿಗೊಳಿಸಬೇಕು, ಗ್ರಾಮ ಸ್ವರಾಜವನ್ನು ಯಶಸ್ವಿಗೊಳಿಸ್ಬೇಕಂದ್ರೆ ಗಾಂಧೀಜಿಯ ಚಿಂತನೆಗಳ ಜೊತೆ ಜೊತೆಗೆ ಅಂಬೇಡ್ಕರ್ ಚಿಂತನೆಯನ್ನು ಒಳಗೊಂಡಂತೆ ಅದನ್ನು ನಾವು ಜಾರಿಗೊಳಿಸ್ಬೇಕಾಗತ್ತೆ. ಆದರೆ ಅಂಬೇಡ್ಕರ್ ಚಿಂತನೆಯನ್ನು ಒಳಗೊಳ್ಳದೇ ನೀವು ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಜಾರಿಗೊಳಿಸೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಬೇಕು. ಮತ್ತು ಇದು ಮೇನು ಮತ್ತು ಮತ್ತೆ ದೂರದೃಷ್ಟಿ ಕಾಣ್ತಾ ಇಲ್ಲ. ಹೀಗಾಗಿ ನಾವು ಮತ್ತೆ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಕೇಳಬೇಕಾಗಿರುವಂಥದ್ದು, ನಿಮ್ಮ ನೀಲನಕ್ಷೆ ಏನು ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಇದುವರೆಗೂ ಮಾತನಾಡದಂತೆ ಇಪ್ಪತ್ತೊಂಬತ್ತು ಸಬ್ಜೆಕ್ಟ್ಸ್ಗಳೇನಿದ್ದಾವೆ ಶೆಡ್ಯೂಲ್ ಲೆವೆನಲ್ಲಿ, ಅದನ್ನು ಎಲ್ಲವನ್ನೂ ಜಾರಿಗೊಳಿಸ್ಬೇಕಾದ್ರೆ ಅದಕ್ಕೆಲ್ಲದಕ್ಕೂ ಹಣಕಾಸಿನ ಹಂಚಿಕೆ ಆಗ್ಬೇಕಂತಂದರೆ ನಿಮ್ಮ ದೂರದೃಷ್ಟಿ ಏನಿದೆ, ನಿಮ್ಮ ಕಾರ್ಯಯೋಜನೆಗಳೇನಿದಾವೆ ಅಂತ ನಾವು ಮತ್ತೆ ಮತ್ತೆ ಕೇಳಬೇಕಾಗತ್ತೆ. ಮತ್ತು ರಾಜ್ಯ ಯೋಜನೆಗಳೇನು ಅಂತ ನಾವು ಮತ್ತೆ ಮತ್ತೆ ಕೇಳಬೇಕಾಗತ್ತೆ. ಹೀಗಾಗಿ ಕೇವಲ ಡೆ ಡೆವಲ್ಯೂಷನ್ ಮಾತ್ರ, ಹಂಚಿಕೆಯನ್ನು ಮೇಲಿನಿಂದ ಕೆಳಗೆ ಹಂಚಿಕೆ ಆಗುವಂಥ ಅನುದಾನವನ್ನು ಮಾತ್ರ ನೀವು ಸಕ್ಸಸ್ ಅಂತ ಹೇಳ್ಕೊಂಡು ನಂಬರ್ ಒನ್ ಅಂತ ಹೇಳೋದ್ರಲ್ಲಿ ಅರ್ಥ ಇಲ್ಲ ಅಂತ ಹೇಳುವಾಗ ಹೇಳ್ತಾ, ಈಗ ಬಜೆಟ್ ಮಂಡಿಸ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಈಗಲಾದರೂ ಈ ಪಂಚಾಯತ್ ರಾಜ್ ವ್ಯವಸ್ಥೆಗೆ ನಿಜವಾದ ಅರ್ಥದಲ್ಲಿ ಒಂದು ಕಾಯಕಲ್ಪ ಕೊಡಬೇಕು, ಅದಕ್ಕೊಂದು ಅಥೆಂಟಿಸಿಟಿ ತಂದು ಕೊಡ್ಬೇಕಂತ ನಾವು ಕೇಳ್ಕೊಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.